ಏಕದಂತ ವಿಘ್ನ ವಿನಾಯಕ, ನನ್ನ ಫಸ್ಟ್ ವಿಡಿಯೋ ಲಾಗ್ ಇದೈತಿ, ನಿನ್ನ ಕೈ ಹಿಡಿಬೇಕಪ್ಪ ದೇವ್ರ, ನಿನ್ನ ನಂಬಿದೆ ನನ್ನ ಆತನ ಕೈ ಮುಗಿದು ನಡೆದಿನು. ಹೊರಗೆ ಬಂದ ಇನ್ನು ನೆಕ್ಸ್ಟ್ ನಮ್ಮ ಸವಾರಿ ತೆಗಿಬೇಕಲ್ಲ, ಸವಾರಿಗೆ ಸ್ವಲ್ಪ ಭಾಳ ಗಾನಿಗಿತ್ತು, ಅದನ್ನೆಲ್ಲ ಸ್ವಚ್ಛ ಹಂಗೆ ಒರೆಸ್ಕೊಂಡು ನಮ್ಮ ಮುಂದಿನ ಪಯಣ ಚಿಕ್ಕೋಡಿ ಕಡೆ ಮಾಡ್ಬೇಕಂತಂದು ತಲೆದಾಗಿದ್ದೀವಿ. ಎಲ್ಲ ಫುಲ್ ವಾಶ್ ಮಾಡಬೇಕು, ಯಾಕಂದ್ರೆ ದೋಸ್ತನ ಗಾಡಿ ಇಸ್ಕೊಂಬಂದೆಲ್ಲ ವಿಡಿಯೋ ಮಾಡ್ಬೇಕಂತಂದು ಅದನ್ನೆಲ್ಲ ಫುಲ್ ವಾಶ್ ಮಾಡಿ ಇನ್ನೇನು ಹೀರೋ ಟೈಪ್ ಕೂತ್ ಕಿಕ್ ಹೊಡೆದ ರೈಟ್ ಕಿಕ್ಕೆಲ್ಲ ಸೆಲ್ಫ್ ಐತಿ, ಸೆಲ್ಫ್ ಹೊಡ್ಕೊಂಡು ನಡೆದೆನು. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mr_Shanu ಮಾಡುವ ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಪಯಣದಾಗ ಒಂದು ಫಸ್ಟ್ ವಿಡಿಯೋ ಲಾಗ್ ಆಗೋದು ಇದ್ದಾರೆ. ಇದು ಫಸ್ಟ್ ವಿಡಿಯೋ ಸ್ಟಾರ್ಟ್ ಆಗೈತಿ ನನ್ನ ಲಾಗಿಂಗ. ಯಾವ ಥರ ವ್ಯೂಸ್ ಬರ್ತೈತಿ, ಯಾವ ಥರ ಜನ ಸಪೋರ್ಟ್ ಮಾಡ್ತಾರಂತ ನೋಡಬೇಕು. ನಾವೀಗ ಕರಶಿಯಿಂದ ಚಿಕ್ಕೋಡಿ ಕಡೆ ನಡೆದೆವು. ನಮ್ಮ ಒಂದು ದೋಸ್ತರೊಂದು ಭಾಳ ಅಲ್ಲಿ ಇಲ್ಲಿ ಕೈ ಮಾಡ್ತಾರೆ. ಈ ಕಾಕ ನಂಗೆ ಮುಂದೆ ಹೋಗ್ಬಿಡುವಲ್ಲ, ಹಿಂದೆ ಹೋಗವಲ್ಲ. ನಾ ಸ್ಪೀಡ್ ಹೊಡೆದ್ನೆ ಇವ್ ಸ್ಪೀಡ್ ಹೊಡಿತಾ, ಇವ್ ಸ್ಪೀಡ್ ಹೊಡೆದ ನಾ ಹೊಡಿತಾನೋ, ಆದರೂ ಕಾಕ ಸ್ಪೀಡ್ನಾಗ ಹೊಡೆದ ಎಬ್ಬಿಸಿಬಿಟ್ಟು ಗಾಡಿ. ಗಾಡಿ ಒಳಗೆ ಪೆಟ್ರೋಲ್ ಒಂದು ಖಾಲಿ ಆಗೈತಿ, ಪೆಟ್ರೋಲ್ ಬಂಕ್ ಬೈತಿ, ಇಲ್ಲೇ ಪೆಟ್ರೋಲ್ ಹಾಕೊಂಡು ಹೋಗೋದ. ಪೆಟ್ರೋಲ್ ಟ್ಯಾಂಕದ ಕ್ಯಾಪ್ ಒಂದು ಹೊಂಡ್ವಾತು, ಹಂಗೆ ಹಿಂಗೆ ಗುದ್ದಾಡಿ ಹೊಂಡಿಸ್ನು. ಅಣ್ಣ 120 ರೂಪಾಯಿ ಪೆಟ್ರೋಲ್ ಹಾಕಂದ್ರೆ ಅಣ್ಣ ರೊಕ್ಕ ಎಣ್ಸ್ತ್ರ ಬಿಜಿ ಆಗಿದ್ದ, ಅವನ ಕಡೆ ತಿರುಗಿ ನೋಡಲಾಗ್ಯದ. ನಾ ಹಂಗೆ ಒದರಾದನು. ಪೆಟ್ರೋಲ್ ಹಾಕಿದ 120 ರೂಪಾಯಿ ಇಳಿದು ಕ್ಯಾಶ್ ವಾಪಸ್ ಕೊಟ್ಟ. ನಾವು ನಮ್ಮ ಹಾದಿ ನಾವು ಮುಂದೆ ಹಿಡಿದ್ವು. ನಾವು ಒಬ್ಬ ಏನು ಹೊಂಟಿಲ್ರಿ, ನನ್ನ ಹುಳ ನನ್ನ ತಮ್ಮ ಒಬ್ಬದ. ಅವ ಈ ವಿಡಿಯೋ ಮಾಡಕ್ಕಂದ್ರೆ ಅವ ಮೇನ್ ಕಾರಣ. ಅವ ನೋಡ್ರಿ ಇವ Amit KGF Amit ಅಂತಂದ್ರೆ. ಫ್ರೀ ಫೈರ್ ಇವನ್ ಜೀವನ ಆಗೈತ್ರಿ. ಫ್ರೀ ಫೈರ್ದಾಗ ಎಲ್ಲೇ ಇರಲಿ ಎನಿಮಿ ಅವ್ನು ನುಗ್ಗಿ ಹೊಡೆಯುವಂಥ ಕೆಪಾಸಿಟಿ ಹೊಂದಿರುವಂಥ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ KGF Amit ರೀ. ಇದ ನೋಡ್ರಿ ನಮ್ಮ ಕರೋಶಿಯವ್ರ ಗಟ್ಟಿ ಬಸವೇಶ್ವರ. ಈ ಬಸವೇಶ್ವರ ಅಜ್ಜ ಮನುಷ್ಯನಾಗ ಬೇಡ್ಕೊಂಡೆವು, ನಮ್ಮ ಯೂಟ್ಯೂಬ್ ಚಾನಲ್ ಸ್ವಲ್ಪ ಸಕ್ಸಸ್ ಕೊಡಪ್ಪ ಅಂತಂದ. ಹಂಗೆ ಮುಂದೆ ಹೋದೆವು. ಇದ ನೋಡ್ರಿ ನಮ್ಮ ಚಿಕ್ಕೋಡಿ ಹುಕ್ಕೇರಿ ದೊಡ್ಡ ಘಾಟ್ ಅಂದ್ರೆ ಗಟ್ಟಿ ಬಸವೇಶ್ವರ ಗುಡ್ಡ ನೋಡ್ರಿ. ಇದು ಗುಡ್ಡ ಇಳಿತ ಮುಂದೆ ಯಾವ ಮೊಬೈಲ್ ರೇಂಜ್ ಬರಲ್ಲ, ಏನ ಬರೋದಿಲ್ಲ, ಫುಲ್ ತಡ್ಕಡೋದು.
ನಿಮ್ಮ ಲೆಫ್ಟ್ ಸೈಡಿಗೆ ಬ್ಲೂ ಕಲರ್ ಪಟ್ಟಿ ಅಂಗಡಿ ಕಾಣ್ತಿರಲ್ಲ, ಟೀ ಸ್ಟಾಲ್ ಇದು ನೋಡ್ರಿ, ಬನಶಂಕರಿ ಟೀ ಸ್ಟಾಲ್. ಪವರ್ಫುಲ್ ಬಜ್ಜಿ, ಚಾ, ಧಾರವಾಡ ಗಿರ್ಮಿಟ್ ಐತ್ರಿ ಪವರ್ಫುಲ್. ಈ ಹಾದಿಗೆ ಯಾರು ಬರ್ತಾರಲ್ಲ ಒಂದ್ಸಲ ತಿಂದು ನೋಡ್ರಿ, ಮಸ್ತ್ ಮಜಾ ಮಾಡ್ರಿ. ಇವಾಗ ಬಂದು ನೋಡ್ರಿ Chikkodi circle, Basaveshwara circle, Karnataka government, sorry ಉಲ್ಟಾ ಹೋಯ್ತೇನು, ಗೌರ್ಮೆಂಟ್ ಆಫ್ ಕರ್ನಾಟಕ. ಈ ಗಾಡಿ ಸೈಡ್ ಹಿಡಿತಾಕತ್ ನಮ್ಮ ಕಡೆ ಇಲ್ಲ ಅಂತ ಸಮಾಧಾನಲ್ಲೇ ಹೊಂಟಿದೆವು. ಫಸ್ಟ್ ಲೆಫ್ಟ್ ಹೊಡೆದ ತಕ್ಷಣ ಹೋಗೋದ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡಿಗೆ ಎಂಟ್ರಿ ಕೊಟ್ಟಿವ್ರಿ. ಕೊಟ್ಟ ನಂತರ ರೈಟ್ ಸೈಡ್ ಹೊಡೆದೆವು, ಮತ್ತೆ ರೈಟ್ ಹೊಡೆದೆವು. ನಮ್ಮ ಫಸ್ಟ್ ಗಣೇಶನ ನೋಡಿ ಮತ್ತೆ ರಿಟರ್ನ್ ಹೊಡೆದೆವು. ಇದು ನೋಡ್ರಿ ನಾವು ಸೆಕೆಂಡ್ ಗಣಪತಿ ವಿಸಿಟ್ ಮಾಡೋದ. ಈ ಗಣಪತಿ ನೋಡ್ರೆ ಪವರ್ಫುಲ್ ಐತಿ. ಒಳಗೆ ಎಂಟ್ರಿ ಕೊಡೋದಕ್ಕೆ ನಮ್ಗೆ ದೇವರ ಪ್ರಸಾದ ಸಿಕ್ತು, ಖುಷಿ ಆಯಿತು. ಗಣಪತಿ ನೋಡ್ರೆ ಪವರ್ಫುಲ್ ಐತಿ, ನೋಡಕ್ಕೆ ಎರಡು ಕಣ್ಣು ಸಲಂಗಿಲ್ಲ. ನೀವು ಅನ್ಬೇಡ್ರಿ ಮತ್ತೆ ಭಕ್ತ ಕುಂಬಾರತ್ತೆ ನಾನು ಕಣ್ಣು ಹತ್ತಿ ಕೊಡ್ತಾನೆ ನೋಡತ್ತಂದ. ಖರೆ ಮಸ್ತ್ ಐತಿ ನೋಡ್ರಿ, ಬೆಂಕಿ ಐತಿ, ಅನಾಹುತ ಐತಿ ನೋಡ್ರಿ ಗಣಪತಿ. ನಾವು ನೆಕ್ಸ್ಟ್ ಪ್ರಭುನಗರಕ್ಕೆ ಹೊಂಟೇವು. ಪ್ರಭುನಗರ ಗಣಪತಿ ಡೆಕೋರೇಷನ್ ಅಂತೂ ಬೆಂಕಿ ಮಾಡಿದಾರು. ಅವನವನೊಂದು ಕೋಟೆ ಕೋಟೆ ನೋಡಿದಂಗೆ ಅನಿಸ್ತು, ಅಷ್ಟು ಮಸ್ತ್ ಮಾಡಿದಾರೆ ಕೋಟೆ. ಕೋಟೆದಾಗ ರಾಜ ಪವರ್ಫುಲ್ ಕೂತ ನೋಡ್ರಿ. ಒಳಗೆ ಎಂಟ್ರಿ ಕೊಡೋದಕ್ಕೆ ಕುರ್ಚಿ ಕೊಡೋದಾರು, ಆ ಕುರ್ಚಿ ನಾನು ಕೊಡತ್ತಲ್ಲ, ಮುಂದೆ ಮೇಡಮ್ದವರು ಮೇಡಮ್ ಕೊಡೋದಾರು. ನೀವು ತಪ್ಪು ತಿಳ್ಕೊಬೇಡ್ರಿ. ನಾವು ಬರೀ ಗಣಪತಿ ಕೈ ಮುಗಿದ ಹೋಗೋಸಂದ್ ಬಂದೆವು. ಡೆಕೋರೇಷನ್ ಅಂತೂ ಬೆಂಕಿ ಮಾಡಿದವರು ನೋಡ್ರಿ. ಇಲ್ಲಿ ರಿಯಲ್ ಕೋಟೆ ನೋಡಿದಂಗೆ ಐತೆ ನೋಡ್ರಿ. ಅದನ್ನ ನೋಡಿ ನಾವು ಮತ್ತೆ KC ರೋಡ್ದಾಗ ನುಗ್ಗಿದ್ವು. KC ರೋಡಾಗಂತೂ ಖಾಯಂ ಟ್ರಾಫಿಕ್, ಯಾರು ಬರಲಿ ಯಾರು ಬಿಡಲಿ, ಇಲ್ಲಂತೂ ಗಾಡಿ ಇದ್ದೇ ಇರ್ತಾವು. ನೆಕ್ಸ್ಟ್ ಗಣಪತಿ ಹತ್ತೈತಿ. ನಮ್ಮ ನಾಲ್ಕನೇ ಗಣಪತಿ ಅಂದ್ರನ ಇದು ನೋಡ್ರಿ. ಶ್ರೀ ಗಜ ಲಕ್ಷ್ಮೀ ಮಿತ್ರ ಮಂಡಳಿ ಚಿಕ್ಕೋಡಿ ಗಣಪತಿ ನೋಡ್ರಿ, ಎಷ್ಟು ಮಸ್ತ್ ಕೂತ, ಪವರ್ಫುಲ್ ಕೂತ ನೋಡ್ರಿ ಮಹಾರಾಜ, ಬೆಂಕಿ ಅದ ನೋಡ್ರಿ. ಈ ಗಣಪತಿ ನೋಡಿ ಮುಂದಿನ ಗಣಪತಿಗೆ ಮತ್ತೆ ನಡೆದೆವು. ನಮ್ಮ ನೆಕ್ಸ್ಟ್ ಗಣಪತಿ ಹತ್ತದಂದ್ರ ಆಶೀರ್ವಾದ್ ಗಜಾನನ್ ಮಂಡಳ್ ಇದ ನೋಡ್ರಿ.
ನಮ್ಗೆ ಎಷ್ಟ ಹಸುವಾಗಲಿ ದುನಿಯಾದಾಗಲಿ ಎಲ್ಲ ನೆಗ್ಸೋ ತಾಕತ್ ಈ ಚಾಕ್ ಮಾತ್ರ ಐತಿ ನೋಡ್ರಿ. ಮಧ್ಯಾಹ್ನ ಹಸುವು ಯಾವ ಚಾ ಕುಡಿಯೋಕೆ ಹೋದೆವು. ಚಾ ಮ್ಯಾಗ ಹೊಟ್ಟೆ ತುಂಬಿಸ್ಕೊಂಬರ್ಬೇಕಂತ ಮಾಡಿದ್ದೆವು. ನಾ ಒಬ್ಬ ಕಾಣದಾನೆ ಕ್ಯಾಮ್ರಾದಾಗ, ನಮ್ಮ ತಮ್ಮ ಅಟ್ ಕಾಣ್ಲತ್ತಂದ ನಮ್ಮ ತಮ್ಮ ಕಡೆ ಕ್ಯಾಮ್ರಾ ತಿರ್ಕೊಂಡು ಅವ್ನು ನಗಾಕ ಚಾಲು ಮಾಡಿದ್ರಿ. ಚಾ ಒಂದು ಫುಲ್ ಗರಮ್ ಐತಿ, ಊದಿ ಊದಿ ಕುಡಿಬೇಕಾಗೈತಿ. ಕುಡ್ದು ಎದ್ದು ನಡೆದೆವು. ಇನ್ನು ಬಿಲ್ ಕೊಡಬೇಕು. ಬಿಲ್ ಕೊಟ್ಟ ಮುಂದಿನ ಗಣಪತಿಗೆ ನೋಡಾಕ ಕಾಲಿಡ್ಬೇಕು ನಾವೀಗ. ಈ ಹೋಟೆಲ್ದಾಗ ಬಾಸುಂದಿ ಚಾ ಫೇಮಸ್ ಐತಿ. ಯಾರು ಬಂದಿರ್ತಾರಲ್ಲ ಮಿಸ್ ಮಾಡ್ದೆ ಚಾ ಕುಡ್ದು ಹೋಗ್ರಿ. ಈ ಹೋಟೆಲ್ ಇರೋದ್ರಿ ಪ್ರಭಾಕರ್ ಕೋರೆ ನಗರದಾಗ ರೀ. ಬಂದು ವಿಸಿಟ್ ಕೊಡ್ರಿ. ನೆಕ್ಸ್ಟ್ ಗಣಪತಿ ನೋಡಕ್ಕೆ ನಾವು ನಡೆದೀವಿ ರೀ. ನೆಕ್ಸ್ಟ್ ಹತ್ತೋ ಗಣಪತಿ ಅಂದ್ರೆ ನಮಗೆ ಪವರ್ಫುಲ್ ಗಣಪತಿ ಕಾಣೋದಂದ್ರೆ ಇಲ್ಲೇ ನೋಡ್ರಿ. ಇದು ನಮ್ಮ ಚರಮೂರ್ತಿ ಮಠ ರೀ. ಒಳಗೆ ಎಂಟ್ರಿ ಕೊಡೋನು ಬರ್ರಿ. ಇವಾಗ ನೋಡ್ರಿ ಅದು ಹೈಲೈಟ್ಸ. ಈಗ ಐತಿ ನೋಡ್ರಿ ಪಿಕ್ಚರ. ಒಳಗೆ ಎಂಟ್ರಿ ಕೊಡೋಗ್ರದ ನಮ್ಮ ಚರಮೂರ್ತಿ ಮಠದ ಸ್ವಾಮಿಗಳು ಅನ್ಸುತ್ತೆ ಅವ್ರು ಎಂಟ್ರಿ ಆದರು. ಅವ್ರಿಗೆ ಒಂದು ಸ್ವಲ್ಪ ನಮಸ್ಕಾರ ಮಾಡಿ ಮುಂದೆ ನಡೆದಿರಿ. ಈಗ ಐತಿ ನೋಡ್ರಿ ರಾಜನ ಆಗಮನ ನೋಡ್ರಿ, ಬೆಂಕಿ ಐತಿ. ಚರಮೂರ್ತಿ ಮಠದಾಗ ಡೆಕೋರೇಷನ್ ನೋಡ್ರಲ್ಲ ಎಷ್ಟು ಮಸ್ತ್ ಇತ್ತು, ಪವರ್ಫುಲ್ ಇತ್ತು. ಈಗ ನಾವು ಬರ್ತೇವೆ ರವಿವಾರ ಪೇಟ್ಗೆ. ರವಿವಾರ ಪೇಟ್ ರಾಜ ಇಲ್ಲಿಂದ ವೀಕ್ಷಣೆ ಮಾಡ್ರೆ ಪವರ್ಫುಲ್. ಇದ ವಿಡಿಯೋ ನೈಟ್ ಮಾಡಬೇಕಾಗಿತ್ತು, ಡೇ ಮಾಡಿದೆವು. ನೈಟ್ ಮಾಡಿ ನಿಮಗೆ ತೋರಿಸ್ತಾನೆ ಇನ್ನು 2 ದಿನದಾಗ. ನೋಡ್ರಿ ಯಾವ ಥರ ಡೆಕೋರೇಷನ್ ಐತಿ. ರಾಜ ಸಿಂಹಾಸನ ಮ್ಯಾಗ ಹೆಂಗೆ ಕೂತ ನೋಡ್ರಿ, ಪವರ್ಫುಲ್ ಕೂತ ನೋಡ್ರಿ. ರವಿವಾರ ಪೇಟ್ ರಾಜನ್ ನೋಡಿ ಮತ್ತು ನೆಕ್ಸ್ಟ್ ಗಣಪತಿ ನೋಡಕ್ಕೆ ನಾವು ನಡೆದೀವಿ ರೀ. ಬರ್ರಿ ನೆಕ್ಸ್ಟ್ ಗಣಪತಿ ನಮ್ಗೆ ಹತ್ತೋದು ಯಾವ್ದು ನೋಡೋಣ್ರಿ. ಸ್ವಲ್ಪ ಮುಂದೆ ಬಂದ ರೈಟ್ ಹೊಡೆದ್ರೆ ನಮ್ಗೆ ಹತ್ತೋದ ಕುಮಾರ್ ಗಜಾನನ್ ಯುವಕ ಮಂಡಳ. ಇಲ್ಲಿಯೂ ಗಣಪತಿ ಮಸ್ತ್ ಕುಣಿಸಿದಾರು ನೋಡ್ರಿ. ಬರ್ರಿ ಎಂಟ್ರಿ ಮಸ್ತ್ ಐತಿ ಒಳಗೆ. ಒಳಗೆ ಯಾವ ಥರ ಡೆಕೋರೇಷನ್ ಐತಿ ನೋಡ್ನು ಬರ್ರಿ. ನೋಡ್ರಿ ಎಷ್ಟು ಮಸ್ತ್ ಮಾಡಿದರು. ಬ್ಯಾಕ್ಗ್ರೌಂಡು ಸಿಂಪಲ್ದಾಗ ಬೆಂಕಿ ಮಾಡಿದಂತಹ ಒಂದು ಡೆಕೋರೇಷನ್ ಅದ. ಈ ಗಣಪತಿ ನೋಡಿ ರಿಟರ್ನ್ ಆಗಿ ಮುಂದಿನ ಯಾವ ಗಣಪತಿ ಹತ್ತಾವ ನೋಡೋದ್ರಿಂದ ನಾವು ಈಗ ನುಗ್ಗೋ ಏರಿಯಾ ಅಂಕ್ಲಿಕೂಟ. ಅಂಕ್ಲಿಕೂಟದಾಗ ಅಂದ್ರೆ ನಿಮ್ಗೆ ಗೊತ್ತೈತಿ, ಟ್ರಾಫಿಕ್ ಅಂದ್ರೆ ಅಂಕ್ಲಿಕೂಟ, ಅಂಕ್ಲಿಕೂಟ ಅಂದ್ರೆ ಟ್ರಾಫಿಕ್, ಆ ರೇಂಜಿಗೆ ಐತಿ ಟ್ರಾಫಿಕ. ಹಂಗೆ ಸ್ವಲ್ಪ ಜಗ್ಯಾಡ್ಕೋತ ಮಾಡ್ಕೋತ ಹೋಗಿಬಿಡೋದ್ರಿ.
ಇವಾಗ ಎಂಟ್ರಿ ಕೊಡೋದಂದ್ರೆ ಮಾತಂಗಿ ಗಲ್ಲಿ. ಈ ಗಲ್ಯಾಗ ಎರಡು ಗಣಪತಿ ಅದಾವು. ಎರಡು ಗಣಪತಿ ಎಲ್ಲೆಲ್ಲಿ ಕುಣ್ಸ್ಯಾರ ನೋಡ್ರಿ. ಈಗ ಇಲ್ಲೇ ಒಂದೇ ಜಾಗದಾಗ ಎರಡು ಗಣಪತಿ ಇರ್ತಾವ್ರಿ. ಒಂದು ಲೆಫ್ಟ್ ಸೈಡ್ ಒಂದು ಐತಿ, ಒಂದು ರೈಟ್ ಸೈಡ್ ಐತಿ. ಎರಡು ಸೈಡ್ ಮಸ್ತ್ ಅದಾವು. ಇದನ್ನ ನೋಡಿ ನಾವು ಮತ್ತೆ ನಮ್ಮ ಚಿಕ್ಕೋಡಿ ಬಸವೇಶ್ವರ ಸರ್ಕಲ್ಗೆ ನಡೆದಿವ್ರಿ. ಈ ಬಸವೇಶ್ವರ ಸರ್ಕಲ್ ಒಳಗಿನ ಹಾದಿರದ. ಬಸವೇಶ್ವರ ಸರ್ಕಲ್ಗೆ ಎಂಟ್ರಿ ಕೊಟ್ಟಿವ್ರಿ. ಮತ್ತು ನಾವು ಇವಾಗ ಹೊಡೋದ ರೈಟ್. ರೈಟ್ ಯಾಕಂದ್ರೆ ರೀ, ಇದೇ ಒಂದು ಗಣಪತಿ ಅಲ್ಲಿ ಮಿಸ್ ಮಾಡಿ ಹೋಗಿದ್ದೆವು. ಆ ಗಣಪತಿ ನೋಡ್ಬೇಕಂತಂದು ಮತ್ತೆ ರಿಟರ್ನ್ ಆದೀವಿ ರೀ. ಈ ಗಣಪತಿ ನೋಡಿ ನಾವು ಬಸ್ ಸ್ಟ್ಯಾಂಡ್ ಕಡೆ ನಡೆದೀವಿ ರೀ. ಹೋಗ್ತಾ ಬನ್ನ ಸಿಕ್ಕ ಕೈ ಮಾಡಿದ. ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ನಮ್ಮ ದೋಸ್ತರು ಯಾರು ಕಾಣ್ತಾರ ನೋಡಕ್ಕೆ ಹೋದಿನು. ಆದ್ರೆ ಒಬ್ಬ ಹುಡುಗ ಇಲ್ಲ. ಖುಷಿ ಆಯಿತು. ಎಲ್ಲ ಹುಡುಗರು ಕಾಲೇಜ್ಗೆ ಹೋಗಿದಾರೆ ತಂದ ಫುಲ್ ಖುಷಿ ಆಯಿತು. ಮತ್ತು ನಾವು ಈಗ ನಡೆದೆವು. ಈಗ ನಾವು ಹೋಗೋ ದಾರಿ ಯಾವುದಂದ್ರೆ ಚಿಕ್ಕೋಡಿ ಇಂದಿರಾನಗರ ರೀ. ಇಂದಿರಾನಗರ ಒಳಗಿಂದ ಯಾಕೆ ಹೋಗೋದಪ್ಪ ಅಂತಂದ್ರೆ ಚಿಕ್ಕೋಡಿದಾಗ ಚಿಕ್ಕೋಡಿ ಗಣಪತಿ ಗುಡ್ಡ ತಂದು ಫೇಮಸ್ ಐತ್ರಿ. ಈ ಗಣಪತಿನ ದೂರಿಂದ ವೀಕ್ಷಣೆ ಮಾಡ್ಬೇಕಂತಂದು ಬಂದೇನಿ ರೀ. ಇದು ನೋಡ್ರಿ ಚಿಕ್ಕೋಡಿ ಗಣಪತಿ ಗುಡ್ಡ. ಈ ಗುಡ್ಡದಾಗ ಎಂಟ್ರಿ ಆಗೋದ ಈ ಗಣಪತಿ. ಈ ಗಣಪತಿ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ಮೊದಲ ಈ ವಿಡಿಯೋ ಯಾವ ಥರ ಓಡ್ತೈತಿ, ಮಂದಿ ಯಾವ ಥರ ಸಪೋರ್ಟ್ ಮಾಡ್ತಾರೋ ಆ ಸಪೋರ್ಟ್ ನಮಗೆ ಬೆಂಬಲ ಆಗ್ತೈತಿ. ಆ ಸಪೋರ್ಟ್ನಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಒಂದು ಹುರುಪು ಬರ್ತೈತಿ. ನಾವೀಗ ಹೊಂಟಿದ್ದೆವು ನಮ್ಮೂರಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಲಿ. ನಮ್ಮೂರು ಬಂತು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಬಾಯ್.